ಅಮ್ಮ,
ಓ,
ಇವಾಗ ನಂಗೊಂದು ಕತೆ ಹೇಳೆ.
ಕತೆ ಹೇಳವ.
ಹಾಂ.
ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ
ಹೊಸ
ತಸ್ಮೈ ಶ್ರೀ ಗುರವೇ ನಮಃ. ಇವತ್ತು ಮಗ ಗುರುಪೂರ್ಣಿಮೆ ಹೇಳಿ. ಹ್ಞೂ ಗುರುಗಳನ್ನು ನಾವು ಆರಾಧಿಸುವ ದಿವಸ. ಹ್ಞೂ ನಾವೊಂದು ಕತೆ ಹೇಳ ನಿಂಗೆ. ಹ್ಞೂ
ಯಾವ ಕತೆ?
ಯಾವ ಕತೆ ಅಂದರೆ ಒಂದು ನೀತಿ ಕತೆ ಹೇಳ್ತೆ. ಹ್ಞೂ ಎನ್ಸು ಅಂದ್ರೆ ಪಿ ಹಾಂ ಜಿಂಕೆದು.
ಹ್ಮ್.
ಹ್ಞೂ ಎಂಥದ್ದು ಅಂದರೆ, ಈಗ ಅಮ್ಮ ನಿಂಗೆ ರಾಶಿ ಬೈತ್ನಲ್ಲ ಒಂದೊಂದ್ಸಲವ, ಎಂತಕ್ಕೆ ಬೈತೋಳು? ಅದ್ರ ಕಿಟ್ಟಡ, ಇದ್ರ ಕಿಟ್ಟಡ, ಅದ್ರ ಮುಟ್ಬೇಡ, ಇದ್ರ ಮುಟ್ಬೇಡ, ಅದು ಬಿದ್ದರೆ ನಿನ್ನ ಕಾಲ್ ಮೇಲೆ ಬಿದ್ದರೆ ನೋವ್ತದೆ, ಪೆಟ್ಟು ಮಾಡ್ಕೊಳ್ತಿ ಹೇಳ್ತೀಯಲ್ಲ, ನೀ ಕೇಳ್ತೀಯಾ? ಇಲ್ಲ. ಯಾಕೆ?
ಹಿಂಗೆ.
ಹಿಂಗೆಯಾ? ಕೇಳು. ಕೇಳದಿದ್ದರೆ ಎಂತ ಆಯ್ತು ಹೇಳಿ ಒಂದು ಕತೆ ಹೇಳ. ಹ್ಞೂ ಹ್ಞೂ ಅಮ್ಮ, ಗುರುಗಳು, ಅಪ್ಪ ಎಲ್ಲವೂ ಹೇಳಿದ್ದನ್ನು, ದೊಡ್ಡ ಹಿರಿಯವು ಹೇಳಿದ ಮಾತುಗಳನ್ನು ವಿಚಾರ ಮಾಡ್ಕೊಂಡು ಕೇಳವು. ಗೊತ್ತಿಲ್ಲದಿದ್ದದನ್ನು, ನಿಂಗೆ ಗೊತ್ತಿದ್ದದಂತೂ ಆತಲ್ಲ, ನಿಂಗೆ ಒಂದೊಂದು ವಿಷಯ ಗೊತ್ತಿರ್ತಿಯಲ್ಲ ಮಗ, ಅದಕ್ಕಿಟ್ಟರೆ ಅಂತ ಅವತ್ತೋಳು ಗೊತ್ತಿರ್ತೀಯಲ್ಲ, ಆವಾಗ ನೀ ಬೇರೆ ಹೇಳಿದ್ದನ್ನು ಕೇಳವು. ಇಲ್ಲೇಳಾದರೆ ಬೇರೆ ನಮ್ಮನೆ ಅವತ್ತು ನಿಂಗೇನು ಸಾರು ತ್ರಾಸಪ್ಪಂಗ ಅವತ್ತು. ಹಾಂ, ಒಂದ್ಸಲವ ಮೂರು ಜಿಂಕೆಗಳಿದ್ದಿದ್ಬೇಡ. ಎಷ್ಟು? ಮೂರು ಜಿಂಕೆ. ಹಾಂ, ಆ ಮೂರು ಜಿಂಕೆಗಳು ಬೆಟ್ಟದಲ್ಲಿ ಹೋಗ್ತಾ ಇದ್ದಿದ್ಬೇಡ. ಅವಕ್ಕೆ ಸಿಕ್ಕಾಪಟ್ಟೆ ಹಸಿವಾಯ್ತಡ. ಹಸಿವಾಯ್ದು ಒಂದು ಬದಿಗೆ ಆ ರಾಶಿ ಹಸಿವಾಯ್ದು, ರಾಶಿ ಆಸರ ಇದಲ್ಲ, ಅವಕ್ಕೆಲ್ಲ ಎಂತ ತಿನ್ನಾಡ್ ಹುಡುಕಿದ್ರು ಸಿಗ್ತಾನೆ ಇಲ್ಲ. ಅಲ್ಲಿ ಯಾವುದು ಗಿಡ ಬೆಳೆದೇ ಇಲ್ಲೇ, ಹಸಿರು ಹಸಿರು ಹುಲ್ಲಿಲ್ಲೇ, ಎಲೆಗಳು ಚಿಗುರಿದ್ಲೆ, ಎಂತ ತಿಂತ ಜಿಂಕೆ, ಎಂತ ತಿಂತೋಳು?
ಹುಲ್ಲು, ಗಿಡ.
ಹಾ.
ಮತ್ತೆ ತಿಂತು.
ಹಾ, ಆದ್ರೆ ಅದು ಎಲ್ಲೂ ಆಯ್ಲೆ. ಹಾಗೆ ಹುಡುಕ್ತಾ ಮುಂದೋದ. ಮುಂದೆ ಹೋಗಿದ್ದೆಯಾ, ಅಲ್ಲೊಂದು ಮರಕ್ಕೆ ಬಳ್ಳಿ ಹಿಂಗೆ ಸುತ್ತ ಕಂಡಿತ್ತು. ಚಲೋ ಹಸಿರು ಬಳ್ಳಿ, ಎಲೆ ಎಲ್ಲ ಇದು ರಾಶಿ ಎಲೆ ಇದು, ಹಸಿರು ಹಸಿರು ಎಲೆ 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 ಎಲೆ.
ಫಸ್ಟ್ನೇ ಜಿಂಕೆ, ಮೂರು ಜಿಂಕೆ ಇದ್ದಿದ್ವಲ್ಲ, ಅದ್ರಲ್ಲಿ ಫಸ್ಟ್ನೇ ಜಿಂಕೆ ನೋಡಿತ್ತು. ಅದ್ರ ನೋಡ್ಕೊಂಡು ಅಲ್ಲಿ ನೋಡೋದೆ, ಅಲ್ಲಿ ಬಳ್ಳಿದ್ದು ಹಸಿರು ಬಳ್ಳಿ, ಅದ್ರ ತಿಂಬನ ಕೇಳಿತ್ತು. ಆಗ ಎರಡನೇ ಜಿಂಕೆ ಇದ್ದಲ್ಲೋ, ಎರಡನೇ ಜಿಂಕೆ ಹಾಂ ಅಡ್ಡಿಲ್ಲ ತಿಂಬನ, ಸೂಪರ್ ಇದ್ದಿಪ್ಪು ಹಸಿರಿದ್ದು ಹೇಳ್ತು. ಆಗ ಮೂರನೇ ಜಿಂಕೆ ಇದ್ದಲ್ಲ, ಬೇಡ ನಾ ನೋಡುವ ಬಳ್ಳಿಯ ನಾವು ನೋಡಿದ್ವಾ, ನಮ್ಗೆ ಗೊತ್ತಿಲ್ಲ ಅದು ಯಾವ ಬಳ್ಳಿ ಹೇಳಿ ಅಲ್ದಾ, ನಾವು ದಿನಾಲು ತಿಂಬು ಬಳ್ಳಿ ಅಲ್ಲ ಅದು, ಹಂಗಾಗಿ ನಾವು ತಿಂಬುದು ಬೇಡ ಅದ್ರ, ನಮ್ಗೆ ಗೊತ್ತಿಲ್ಲ ಅಲ್ಲಿ, ನಾವು ಗೊತ್ತಿಲ್ಲದ ಕೆಲಸ ಮಾಡ್ಲಾಗ ಅಲ್ದ ಮಗ, ಹಂಗಾಗಿ ನಾವು ತಿಂಬುದು ಬೇಡ. ನೋಡು ಅದು ಒಂದೇ ಬಳ್ಳಿ ಬೆಳೆದು, ಬೇರೆ ಯಾವುದು ಗಿಡ ಮರ ಎಲ್ಲ ಬೆಳೆದ್ಲೆ, ಹಂಗಾರೆ ಅನ್ಸೋಂದಿದ್ದು ಅದು ವಿಷದ್ಗೆ ಬಳ್ಳಿ ಐಪು, ಬೇಡ ತಿಂಬುದು ಹೇಳಿತ್ತು ಮೂರನೇದು ಜಿಂಕೆ.
ಯಾವ ಗಿಡ ಅದು?
ಬಳ್ಳಿ.
ಯಾವ?
ಕಡೆಗೆ ಎರಡನೇ ಜಿಂಕೆ ಒಂದನೇ ಜಿಂಕೆ ಮೂರನೇ ಜಿಂಕೆಗೆ ಬೈದ, ನೀ ಸುಮ್ಮಂಗಿರು, ನಿನಗೆ ಹಶ್ವ ಇಲ್ಲೇನಾ, ನಂಗೂ ಹಶ್ವ ಇದು, ನಂಗ ತಿಂಬವೇಯ ಹೇಳಿ ಬಳ್ಳಿ ಎಲೆ ಎಲ್ಲ ತಿಂದ. ಸ್ವಲ್ಪ ಹೊತ್ತಿಗೆ ಬಿದೋದ. ಬಿದ್ದೋದನ್ನ ನೋಡ್ಕೊಂಡು ಮೂರನೇ ಜಿಂಕೆ ಇದ್ದಲ್ಲ ಹೋಯ್ ನೋಡ್ತು, ಸತ್ತೋಯ್ದ. ಅಯ್ಯೋ ದೇವ್ರೆ, ನಾ ಎಷ್ಟು ಹೇಳ್ದೆ ಬೇಡ ತಿನ್ನಡಿ, ನಮಗೆ ಗೊತ್ತಿದ್ದದು ಬಳ್ಳಿ ಅಲ್ಲ ಅದು, ಹಾ ಹೇಳಿದ ಮಾತು ಕೇಳಿದ್ವಿಲ್ಲೇ, ಎಂತ ಮಾಡ್ಲವ್ತು ಈಗ ನೋಡು ಸತ್ತೋದ. ಕೇಳಿದ್ರೆ ಎಂತ ಅವತ್ತು ಮಗ?
ಸತ್ತು ಹೋಗ್ಬೇಕು.
ನೋವೌತು.
ಹೌದು.
ಹಾ ಅಮ್ಮಲ್ಲವ ಎಂತಾದರೂ ಹೇಳಿದಾಗ ಹೇಳಿದ ಮಾತು ಕೇಳ್ತೀಯ ನೀನು?
ಹ್ಮ್.
ಅಮ್ಮ ಹೇಳಿದ ಮಾತು ಕೇಳ್ತೀಯಾ?
ಹ್ಮ್.
ಕಡೆಗೆ ನೀ ಶಾಲೆಗೆ ಹೋಗೋವಿದ್ಯಲ್ಲ ಮಗ ದೊಡ್ಡ ಐಕಂಡು, ಆಗ ಟೀಚರ್ ಹೇಳ್ತಾ ಹಂಗೆ ಮಾಡಡ ಹೀಗೆ ಮಾಡಬೇಕು ಹೇಳ್ತಾ, ಆವಾಗ ಅವು ಹೇಳಿದ ಮಾತು ಕೇಳವು.
ಹ್ಮ್. ಹ್ಮ್. ಹ್ಮ್.
ನಿಂಗೆ ಗೊತ್ತಿರ್ತೀಯಲ್ಲ ಮಗ, ಗೊತ್ತಿಲ್ಲದನ್ನು ಬೇರೆಯವ್ರು ಹೇಳ್ಕೊಟ್ಟಾಗ ಅದನ್ನು ಕೇಳವು. ಹಾಂ ಹಾಂ ಎಂತ ಕೇಳಿ ಕೇಳಡ್ಡಿಲ್ಲ ನೀನು, ಪ್ರಶ್ನೆ ಮಾಡ್ಲಡ್ಡಿಲ್ಲ. ಆದರೆ ಅಮ್ಮ ಹೇಳಿದಾಗ ಬೇಡ ಶಣ ಮಾಡಡ ಹಂಗೆ ಮಾಡಡ ಹೇಳಿದಾಗ ಹಂಗೆ ಮಾಡಲಿಲ್ಲ. ಹಾಂ ಹಾಂ
ಮಾಡ್ತಂಗ್ ಮಾಡಿ
ನೋವಾಯ್ತು.
ಹೇಗೆ?
ಇದೇ ಜಿಂಕೆ ಸತ್ತೋಯ್ದ್ವಿಲ್ಯಾ, ಹೇಳಿದ ಮಾತು ಕೇಳಿದ್ವಿಲ್ಲ ಅವು, ಸತ್ತೇ ಹೋದ.
ಎಂತಕ್ಕೆ ಹೇಗೆ ಮಾಡ್ತಿದ್ದೆ?
ನೀ ಎಂತಕ್ಕೆ ಹೇಳಿದ ಮಾತು ಕೇಳ್ತಲೆ?
ಹಂಗೆ.
ಹಾಂ ಹಂಗೆ ಅವ್ವ ನೀ ಕೇಳ್ತೀಯಾ?
ಹೇಗೆ?
ಹಾಂ ನೀ ಜಾಣ ಜಿಂಕೆ ಹೋಗ್ತೀಯಾ? ನೋಡು ಮೂರನೇ ಜಿಂಕೆ ಜಾಣ ಜಿಂಕೆ ಅದು. ಫಸ್ಟ್ ಎರಡು ಜಿಂಕೆ ಕೋಣ ಜಿಂಕೆಗವು ಹೇಳಿದ ಮಾತು ಕೇಳ್ತ್ವಿಲ್ಲ ಅವು. ನೀ ಯಾವ ಜಿಂಕೆ?
ಬಸ್.
ಫಸ್ಟ್ನೇ ಜಿಂಕೆನ ಹೋಗ್ತೀಯಾ?
ಅಯ್ಯ.
ಹಾಂ
ಹ್ಮ್.
ಹಾಂ ಎಂತಕ್ಕೆಂದ್ರೆ ಅದು ನೋಡು ಜಾಣ, ಅದು ತಿಂದಿದ್ದೇ ಇಲ್ಲ, ಅದು ಸತ್ತೋಯ್ದ್ಲೆ ಅಲ್ದಾ?
ಎಂತಕ್ಕೆ ಹಂಗಾಗು? ಎಂತಕ್ಕೆ ತಿಂದಿದೆ.
ಅದು ಗೊತ್ತಿದ್ದು ಅದು ಎನ್ಶೋ ಅದು ಅದೊಂದೇ ಬಳ್ಳಿ ಬೆಳೆದಲ್ಲ, ಹ್ಯಾಂಗೆ ಬೆಳಿಲಿ ಸಾಧ್ಯ ಎನ್ಸೋ ಇದ್ದು ಹೇಳಿ ಅದಕ್ಕೆ ಡೌಟ್ ಆಯ್ತು. ಅದು ವಿಚಾರ ಮಾಡಿತ್ತು, ಬೇಡ ನಾವು ಸ್ವಲ್ಪ ದೂರ ಮುಂದೆ ಹೊಯ್ಕೊಂಡು ತಿಂಬನ. ಇವು ಕೇಳಿದ್ದಿಲ್ಲ, ಇದ್ರ ತಿಂದ್ಬಿಡ್ತೀಯ ನಂಗ, ಕಡೆಗೆ ಮುಂದೆ ಹೊಯ್ಕೊಂಡು ನೀರು ಕುಡಿದ್ರ ಹೇಳಿ ತಿಂದೇ ಬಿಟ್ಟ. ಅದು ಹಂಗೆ ಮಾಡಿದ್ಲೆ. ಅದು ತಾಳ್ಮೆಯಿಂದ ಸಹನೆಯಿಂದವ ಬೇಡ ತಿಂಬುದು ಬೇಡ, ನಾವು ಸ್ವಲ್ಪ ದೂರ ಮುಂದೆ ಹೋಗಿ ನೋಡೋಣ ಹೇಳಿ ಕಾದತ್ತು. ಅದು ಕಡೆ ಮುಂದೆ ಹೋದ ಕೂಡಲೇ ಅದಕ್ಕೆ ಚಲೋ ಗಿಡ ಹುಲ್ಲೆಲ್ಲ ಸಿಕ್ಕಿತ್ತು, ತಿಂದಿತ್ತು. ಹಾಗೆ ಸಹನೆ ಇರ ಮಗ, ತಾಳ್ಮೆ ಇರ, ಸಾವಕಾಶ ಮಾಡ, ಗಡ್ಬಿಡಿ ಮಾಡ್ಕೊಂಬ್ಲಾಗ. ಗಡ್ಬಿಡಿ ಮಾಡ್ಕೊಂಡ್ರೆ ಅಪಾಯ ಆಯ್ತು, ತೊಂದರೆ ಆಯ್ತು ಅಲ್ದಾ?
ಹ್ಮ್ ಹ್ಮ್ ಹ್ಮ್.
ಹೌದು. ಸಣ್ಣ ಮಾಡ್ತನ ಗಡ್ಬಿಡಿ ಮಾಡ್ಕತ್ನ?
ಇಲ್ಲ.
ಇಲ್ಲ, ಜಾಣ.
ನಾನು ತಿಂಕೆ ನಾನು.
ಹೌದು, ಜಾಣ ಜಿಂಕೆ.
ಅವಳಿ ಕೋಣ ತಿಂತೆ.
ಹಾ ಹಾ. ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಗುರು ವಿಷ್ಣು, ಗುರುದೇವ ಈಶ್ವರ, ಗುರು ಸಾಕ್ಷ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.